ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿ. ನಾವು ಇಂದು ಹಡಗು ಪ್ರಯಾಣದ ಮಹತ್ವವನ್ನು ಮತ್ತು ಹಡಗುಗಳ ವಿಧಗಳನ್ನು ನಾವು ನಾಲ್ಕು ಜನ ಸ್ನೇಹಿತರು ನಿಮ್ಮ ಮುಂದೆ ತಿಳಿಸಿಕೊಡುತ್ತೇವೆ.
ಹಡಗುಗಳ ವಿಧಗಳು. ಹಡಗುಗಳಲ್ಲಿ ಮೂರು ವಿಧಗಳು. ಅವು ಒಣ ಸರಕು ಹಡಗುಗಳು, ದ್ರವ ಸರಕು ಹಡಗುಗಳು, ವಿಶೇಷ ಸರಕು ಹಡಗುಗಳು. ಮೊದಲನೇದಾಗಿ ಒಣ ಸರಕು ಹಡಗುಗಳು. ಇದರಲ್ಲಿ ಪ್ರಕಾರಗಳು: ಬೃಹತ್ ಹಡಗು, ಕಂಟೈನರ್ ಹಡಗು, ಸಾಮಾನ್ಯ ಸರಕು ಹಡಗು, ರಿಪೇರ್ ಹಡಗು, ರೋರೋ ವೆಸಲ್.
ಎರಡನೆಯದಾಗಿ ದ್ರವ ಸರಕು ಹಡಗುಗಳು. ಇದರಲ್ಲಿ ಪ್ರಕಾರಗಳು: ಕಚ್ಚಾ ವಾಹಕಗಳು, ಉತ್ಪನ್ನ ವಾಹಕಗಳು, ರಾಸಾಯನಿಕ ವಾಹಕಗಳು, ದ್ರವೀಕೃತ ಅನಿಲ ವಾಹಕಗಳು. ಮೂರನೆಯದಾಗಿ ವಿಶೇಷ ಸರಕು ಹಡಗುಗಳು: ಪ್ರಯಾಣಿಕರ ಹಡಗು, ಜಾನುವಾರು ವಾಹಕಗಳು, ಭಾರ ಎತ್ತುವ ಹಡಗುಗಳು, ಟಗ್ಸ್, ಎಡ್ನೋಟ್.
ಹಡಗು ನೀರಿನಲ್ಲಿ ಚಲಿಸುವ ವಾಹನ. ಇದು ಪ್ರಾಚೀನವಾದ ಆದರೆ ಪ್ರಮುಖವಾದ ಸಂಚಾರ ಸಾಧನವಾಗಿದೆ. ಪ್ರತಿನಿತ್ಯ ಸಾವಿರಾರು ಹಡಗುಗಳು ಸಾಗರಗಳಲ್ಲಿ, ಸಮುದ್ರಗಳಲ್ಲಿ, ಒಳನಾಡಿನಲ್ಲಿ, ನದಿಗಳಲ್ಲಿ ಚಲಿಸುತ್ತಲೇ ಇರುತ್ತವೆ. ಜನರ ಓಡಾಟಕ್ಕೆ, ಸರಕು ಸಾಗಾಣಿಕೆಗೆ, ಮೀನುಗಾರಿಕೆಗೆ, ಸಮರಕ್ಕೆ ಮತ್ತು ವಿಹಾರಕ್ಕೆ ಉಪಯೋಗಿಸಲ್ಪಡುತ್ತವೆ. ಹಡಗು ಸರಕು ಸಾಗಾಣಿಕೆಯ ಪ್ರಮುಖ ಸಾಧನ.
ಹಡಗನ್ನು ಕಂಡುಹಿಡಿದವರು ಈಜಿಪ್ಟಿನ್. ಹಡಗು ಮತ್ತು ದೋಣಿಯ ನಡುವಿನ ವ್ಯತ್ಯಾಸವೇನು ಎಂದು ಎಂದಾದರೂ ಯೋಚಿಸಿದ್ದೀರಾ? ಮೂಲತಃ ಇದು ಅವುಗಳ ಆಯಾಮಗಳು ಮಾತ್ರ. ಹಡಗುಗಳು ದೋಣಿಗಳಿಗಿಂತ ದೊಡ್ಡದಾಗಿರುತ್ತವೆ. ಪ್ರಾಚೀನ ಈಜಿಪ್ಟಿನವರು ಸುಮಾರು 4ನೇ ಶತಮಾನದಿಂದ ಆರಂಭಿಸಿ ದಾಖಲಿಸಲಾದ ಅತ್ಯಂತ ಹಳೆಯ ಹಡಗುಗಳನ್ನು ನಿರ್ಮಿಸಿದರು. ಹಡಗುಗಳನ್ನು ನೀರಿನ ಮೂಲಕ ಹಡಗನ್ನು ಚಲಾಯಿಸಲು ಹುಟ್ಟುಗಳನ್ನು ಬಳಸುವ ಅನೇಕ ಪುರುಷರು ಬಳಸುತ್ತಿದ್ದರು. ಧನ್ಯವಾದಗಳು.